ಕರ್ನಾಟಕ ಸರ್ಕಾರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ರಾಜ್ಯ ಏಡ್ಸ್ ನಿಯಂತ್ರಣ ಸೊಸೈಟಿ, ಬೆಂಗಳೂರು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಮಂಗಳೂರು ಜಿಲ್ಲಾ ಏಡ್ಸ್ ನಿಯಂತ್ರಣ ಹಾಗೂ ತಡೆಗಟ್ಟುವ ಘಟಕ, ಮಂಗಳೂರು ತಾಲೂಕು ಆರೋಗ್ಯಾಧಿಕಾರಿ ಕಚೇರಿ, ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಬೆಳ್ತಂಗಡಿಯವರ ಸಹಯೋಗದಲ್ಲಿ ಬೆಳ್ತಂಗಡಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಗರ್ಭಿಣಿ ಮಹಿಳೆಯರಿಗಾಗಿ ತಾಯಿಯಿಂದ ಮಗುವಿಗೆ ಹರಡುವ ಎಚ್ಐವಿ, ಸಿಫಿಲಿಸ್ ಮತ್ತು ಹೆಪಟೈಟಿಸ್ ನಿರ್ಮೂಲನೆಗಾಗಿ ಆಂದೋಲನಾ ಕಾರ್ಯಕ್ರಮವು ಜನವರಿ ಒಂಬತ್ತರಂದು ನಡೆಯಿತು. ವಿಶೇಷವಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಬೆಳ್ತಂಗಡಿ ತಾಲೂಕಿನ ಸುಮಾರು ನಲವತ್ತು ಗರ್ಭಿಣಿ ಮಹಿಳೆಯರಿಗೆ ಆರೋಗ್ಯ ಇಲಾಖೆ ವತಿಯಿಂದ ಸಾಮೂಹಿಕ ಸೀಮಂತ ಕಾರ್ಯಕ್ರಮವನ್ನು ನಡೆಸಲಾಯಿತು. ಎಲ್ಲ ಗರ್ಭಿಣಿ ಮಹಿಳೆಯರಿಗೆ ಬಟ್ಟೆ, ಬಳೆ, ಹೂ, ಹಣ್ಣು ನೀಡಿ ಅರಿಶಿನ ಕುಂಕುಮ ಹಚ್ಚಿ ಸಾಂಪ್ರದಾಯಿಕವಾಗಿ ಸೀಮಂತವನ್ನ ನಡೆಸಿದ್ದು ವಿಶೇಷವಾಗಿತ್ತು. ಈ ಬಗ್ಗೆ ಮಾತನಾಡಿದ ಗರ್ಭಿಣಿ ಮಹಿಳೆಯರು ಕಾರ್ಯಕ್ರಮದ ಬಗ್ಗೆ ತಮ್ಮ ಸಂತಸವನ್ನ ಹಂಚಿಕೊಂಡರು.
ಎಚ್ ಐ ವಿ ಸೆಲಿಫಿಕ್ಸ್ದ ಒಳ್ಳೆಯ ಮಾಹಿತಿ ಸಿಕ್ಕಿದೆ, ನಮಗೆ ಖುಷಿಯಾಗಿದೆ. ಸೀಮಂತ ಒಳ್ಳೆಯದಾಗಿದೆ, ಖುಷಿಯಾಯಿತು.
ಜಿಲ್ಲಾ ಆಸ್ಪತ್ರೆಯಲ್ಲಿ, ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಸೀಮಂತ ಕಾರ್ಯಕ್ರಮ ನಡೆಸಿಕೊಟ್ಟ ಎಲ್ಲ ಸಿಬ್ಬಂದಿಗಳಿಗೆ ವಂದನೆಗಳು. ಎಚ್ ಐ ವಿ ಬಗ್ಗೆ ಮತ್ತು ಎಚ್ ಐ ವಿ ಬಗ್ಗೆ ಮತ್ತು ಬ್ಲಡ್ಡು ಮತ್ತು ಗರ್ಭಿಣಿಯರು ಹೇಗೆ ಇರಬೇಕು ಅಂತ ಹೇಳಿಕೊಟ್ಟಿದ್ದಕ್ಕೆ ಎಲ್ಲ ಸಿಬ್ಬಂದಿಗಳಿಗೂ ಧನ್ಯವಾದಗಳು. ಮನ್ ಮನೆಯಲ್ಲಿ ಮಾಡೋದು ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ ಸರ್ಕಲ್ನಾಗೆ ಮಾತ್ರ. ಇಲ್ಲಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಸಿಬ್ಬಂದಿಗಳಿಗೆ ಪ್ರತಿಯೊಬ್ಬರು ಜ ಪ್ರತಿಯೊಬ್ಬರು ಜನ ಜನತೆಯರು ಮತ್ತು ಡಾಕ್ಟ್ರು, ಸಿಸ್ಟರ್ಸು ಮತ್ತು ನರ್ಸು ಎಲ್ಲರೂ ನಮ್ಮದು ಸೀಮಂತ ಕಾರ್ಯಕ್ರಮ ನಡೆಸಿಕೊಟ್ಟ ಅವರಿಗೆ ಧನ್ಯವಾದಗಳು. ತುಂಬ ಖುಷಿ ಅನ್ನಿಸ್ತು, ಯಾಕಂದರೆ ಫಸ್ಟ್ ಟೈಮ್ ಜಿಲ್ಲಾ ಆಸ್ಪತ್ರೆಯಲ್ಲಿ ಹೆರೆ ಈ ಥರ ಸೀಮಂತ ಕಾರ್ಯಕ್ರಮ ನಡೆಸಿಕೊಟ್ಟ ಎಲ್ಲರಿಗೂ ಧನ್ಯವಾದಗಳು.
ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಬೆಳ್ತಂಗಡಿ ಇಲ್ಲಿ ಇವತ್ತು ಗರ್ಭಿಣಿಯರಿಗೋಸ್ಕರ ರಕ್ತದಿಂದ ಹರಡುವಂತಹ ಸಾಂಕ್ರಾಮಿಕ ರೋಗಗಳ ಬಗ್ಗೆ ಮಾಹಿತಿ ಕಾರ್ಯಕ್ರಮವನ್ನು ಏರ್ಪಡಿಸಿದರು. ಇದೇ ರೀತಿ ಹಲವಾರು ಮಾಹಿತಿ ಕಾರ್ಯಕ್ರಮಗಳನ್ನು ಆರೋಗ್ಯ ಇಲಾಖೆ ಆಸ್ಪತ್ರೆಯ ಮೂಲಕ ಅಥವಾ ಕ್ಷೇತ್ರ ಸಿಬ್ಬಂದಿಗಳ ಮೂಲಕ ಗರ್ಭಿಣಿಯರಿಗೆ ಆಗಾಗ ಏರ್ಪಡಿಸುತ್ತಲೇ ಇರುತ್ತದೆ. ಇದರ ಇದರ ಸದುಪಯೋಗವನ್ನು ಎಲ್ಲ ಗರ್ಭಿಣಿಯರು ಪಡೆದುಕೊಳ್ಬೇಕು ಅಂತ ಹೇಳಿ ನಾನು ವಿನಂತಿಸಿಕೊಳ್ಳುತ್ತೇನೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ನಾನು ಒಬ್ಬ ಸಿಬ್ಬಂದಿಯಾಗಿ ಹಾಗೂ ಗರ್ಭಿಣಿಯಾಗಿ ಇದರಲ್ಲಿ ಭಾಗವಹಿಸಿದ್ದು ನನಗೆ ಬಹಳ ಸಂತೋಷವನ್ನು ತಂದಿದೆ. ಹಾಗೆ ಎಲ್ಲ ಗರ್ಭಿಣಿಯರು ಇಂತಹ ಕಾರ್ಯಕ್ರಮಗಳ ಸದುಪಯೋಗವನ್ನು ಗರ್ಭಿಣಿಯರು ಹಾಗೂ ಅವರ ಮನೆಯವರು ಪಡೆದುಕೊಳ್ಬೇಕು ಹಾಗೂ ತಮ್ಮ ಅರಿವುಗಳನ್ನು ಅರಿವನ್ನು ಹೆಚ್ಚಿಸಿಕೊಳ್ಬೇಕು ಅಂತೇಳಿ ಕೇಳಿಕೊಳ್ತೇನೆ. ಹಾಗೆ ಇಲ್ಲಿ ಇವತ್ತು ಮಾಹಿತಿ ಕಾರ್ಯಕ್ರಮದ ಜೊತೆ ಸೀಮಂತ ಕಾರ್ಯಕ್ರಮವನ್ನು ಕೂಡ ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ಹಮ್ಮಿಕೊಂಡಿದ್ದರು. ಇದು ಬಹಳ ವಿಶೇಷವಾದಂತಹ ಕಾರ್ಯಕ್ರಮ. ಮನೆಯಲ್ಲಿ ಸೀಮಂತ ಮಾಡುವುದು, ನೆಂಟರಿಷ್ಟರ ಮುಂದೆ ಸಂಭ್ರಮ ಪಡುವುದು ಇದ್ದೇ ಇರುತ್ತದೆ. ಆದರೆ ಈ ತರ ಒಂದು ಸರ್ಕಾರಿ ಕಾರ್ಯಕ್ರಮದ ಮೂಲಕ ಸೀಮಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಅದರ ಮೂಲಕ ಗರ್ಭಿಣಿಯರಿಗೆ ಸಂತೋಷವನ್ನು ಕೊಟ್ಟಿದ್ದು ಬಹಳ ವಿಶೇಷವಾಗಿತ್ತು. ಮತ್ತು ನಾನು ಇದರಲ್ಲಿ ಭಾಗವಹಿಸಿದ್ದೆ. ಇದು ನನಗೆ ಬಹಳ ಸಂತೋಷ ಕೊಟ್ಟಿದೆ.
ನಮ್ಮೂರ ಸುದ್ದಿಯೊಂದಿಗೆ ಮಾತನಾಡಿದ ಬೆಳ್ತಂಗಡಿ ತಾಲೂಕು ಆಸ್ಪತ್ರೆಯ ಐಸಿಟಿಸಿ ಆಪ್ತ ಸಮಾಲೋಚಕ ಧರ್ಮಪಾಲ್ ಅವರು ಕಾರ್ಯಕ್ರಮದ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡರು.
ಸೊ ನಮಸ್ಕಾರ ಎಲ್ರಿಗೂ. ಸೊ ಇದೊಂದು ಆ, ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಬೆಂಗಳೂರು, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮಂಗಳೂರು, ತಾಲೂಕು ಆರೋಗ್ಯ ಕಚೇರಿ ಬೆಳ್ ಬೆಳ್ತಂಗಡಿ ಹಾಗೂ ಸಾರ್ವಜನಿಕ ಆಸ್ಪತ್ರೆ ಬೆಳ್ತಂಗಡಿ ಇದರ ಆಶ್ರಯದಲ್ಲಿ ನಾವೊಂದು ಆ, ರಾಷ್ಟ್ರೀಯ ಏಡ್ಸ್ ನಿಯಂತ್ರಣ ಸಂಸ್ಥೆ. ಸೊ ಅದರ ಅಡಿಯಲ್ಲಿ ಆ, ಮೊದಲೆಲ್ಲ P P T S T ಅಂತೇಳಿ ಕಾರ್ಯಕ್ರಮ ಇರ್ತಿತ್ತು, Prevention of mother to child transmission ಅಂತೇಳಿ. ಸೊ ಇವಾಗ ಅದನ್ನು ನಾವು ಒಂದು ಎಲಿಮಿನೇಷನ್ ಹಂತಕ್ಕೆ ನಾವು ಬಂದಿದ್ದೇವೆ. E V T H S ಅಂದರೆ elimination of vertical transmission of H I V ಮತ್ತು ಸಿಫಿಲಿಸ್ ಅಂತೇಳಿ ಒಂದು ಕಾರ್ಯಕ್ರಮ ಇದೆ, ಈಗ ಕಂಟಿನ್ಯೂ ರನ್ ಆಗ್ತಾ ಇದೆ. ಸೊ ಅದರ ಅಡಿಯಲ್ಲಿ ನಾವು ಇವತ್ತೊಂದು ಪ್ರತಿ ತಿಂಗಳು ಪ್ರಧಾನಮಂತ್ರಿ ಸುರಕ್ಷಾ ಆ, ಮಾತೃ ಅಭಿಯಾನ ಕಾರ್ಯಕ್ರಮ ಆ, ನಡೀತಾ ಉಂಟು. ಸೊ ಅದರ ಅಡಿಯಲ್ಲಿ ನಾವು ಆ, ಆ, ಇವತ್ತು ಎಲ್ಲ ಗರ್ಭಿಣಿಯರಿಗೆ ನಾವು ಒಂದು ಎಚ್ ಐ ವಿ, ಸಿಫಿಲಿಸ್ ಮತ್ತು ಹೆಪಟೈಟಿಸ್ ಬಗ್ಗೆ ಮಾಹಿತಿ ಕೊಟ್ಟು ಮಾಡುವಂಥ ಕಾರ್ಯಕ್ರಮ. ಸೊ ಆ ಕಾರ್ಯಕ್ರಮದ ಒಟ್ಟಿಗೆ ನಾವೊಂದು ಆ, ಸಾಂಕೇತಿಕವಾಗಿ ಒಂದು ನಾವು ಮಾಡುವಂಥ ಒಂದು ಸಣ್ಣ ಮಟ್ಟಿನ ಒಂದು ಸೀಮಂತ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಸೊ ಅದರಲ್ಲಿ ನಾವು ಇವತ್ತೊಂದು ಕಾರ್ಯಕ್ರಮ ಆ, ಮಾಡ್ತಾ ಇದ್ದೇವೆ. ಸರ್, ನಲ್ವತ್ತು ಜನ ಇದರಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು ಗರ್ಭಿಣಿಯರು. ಒಂದು ಎರಡು ವರ್ಷ ಮುಂಚೆ ಇದು ಆಗಿತ್ತು. ಸೊ ಹೋದ ವರ್ಷ ಇರಲಿಲ್ಲ. ಸೊ ಈ ವರ್ಷ ಇದೊಂದು ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ ನಾವು. ಮೊದ ಮೇನ್ ಆಗಿ ಉದ್ದೇಶ ಅಂದರೆ ಎಚ್ ಐ ವಿ ಬಗ್ಗೆ, ಎಚ್ ಐ ವಿ, ಸಿಫಿಲಿಸ್ ಮತ್ತು ಹೆಪಟೈಟಿಸ್ ಬಗ್ಗೆ ಗರ್ಭಿಣಿಯರಿಗೆ ಮಾಹಿತಿ ಕೊಡೋದು. ಪ್ರಿವೆನ್ಷನ್ ಮದರ್ ಟು ಅಂದರೆ ತಾಯಿಗಿದ್ರೆ ಮಗುವಿಗೆ ನಾವು ಆ, ಶೇಕಡ ನೂರರಷ್ಟು ಬರದಾಗಿ ತಡೆಗಟ್ಟಬೇಕು ಅಂತೇಳಿ ಉದ್ದೇಶ ಇಟ್ಕೊಂಡು ನಾವು ಈ ಕಾರ್ಯಕ್ರಮ ಒಂದು ಮಾಡ್ತಾ ಇದ್ದೇವೆ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬೆಳ್ತಂಗಡಿ ತಾಲೂಕು ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಚಂದ್ರಕಾಂತ್ ವಹಿಸಿದ್ದರು. ನೇತ್ರ ತಜ್ಞ ವೈದ್ಯಾಧಿಕಾರಿ ಡಾಕ್ಟರ್ ರಮೇಶ್, ದಂತ ವೈದ್ಯರಾದ ಡಾಕ್ಟರ್ ಹೇಮಲತಾ, ಸ್ತ್ರೀರೋಗ ತಜ್ಞ ಜಾನೀಸ್ ಮೊದಲಾದವರು ಉಪಸ್ಥಿತರಿದ್ದರು.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.